S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕಳಪೆ ಬೀಜ ಗೊಬ್ಬರ ಮಾರಾಟ, ಕಠಿಣ ಕ್ರಮಕ್ಕೆ ರೈತ ಸಂಘ ಒತ್ತಾಯ. ಕಾಯಂ ವಸತಿ ನಿವೇಶನಕ್ಕಾಗಿ ದಲಿತ ಸಮರ ಸೇನೆ ನೇತೃತ್ವದಲ್ಲಿ ಕೂಲಿಕಾರರ ಪ್ರತಿಭಟನೆ. ಜುಲೈ 13ರಂದು ಬಾಬುಗೌಡ ಬಾದರ್ಲಿ ಪದಗ್ರಹಣ, ಸಚಿವರ ದಂಡು ಆಗಮಿಸುವ ನಿರೀಕ್ಷೆ. ಕಾರ್ಮಿಕ ಮುಷ್ಕರ ಯಶಸ್ವಿಗೊಳಿಸಲು ಬೈಕ್ ರ್ಯಾಲಿ ಮೂಲಕ ಪ್ರಚಾರ ಆಂದೋಲನ. ಸನ್ರೈಸ್ ಶಿಕ್ಷಣ ಸಂಸ್ಥೆಯಿಂದ ಅಂತಾರಾಷ್ಟ್ರೀಯ ಅರೆ ವೈದ್ಯಕೀಯರ ದಿನಾಚರಣೆ. ವಾರ್ತೆಗಳ ವಿವರ. ಮುಂಗಾರು ಪೂರ್ವ ಬಿದ್ದ ಮಳೆ ಹಾಗೂ ಅವಧಿಗೂ ಮುನ್ನ ಬಂದ ಕಾಲುವೆಗೆ ನೀರಿನಿಂದ ರೈತಾಪಿ ಜನರು ಹರ್ಷಗೊಂಡು ಈಗಾಗಲೇ ತಾಲೂಕಿನಾದ್ಯಂತ ಬಿತ್ತನೆ ಹಾಗೂ ಸಸಿ ನಾಟಿಯನ್ನು ಭರದಿಂದ ನಡೆಸಿದ್ದಾರೆ. ಆದರೆ ತಾಲೂಕಿನಲ್ಲಿ ಕಳಪೆ ಬೀಜ ಗೊಬ್ಬರ ಮಾರಾಟ ಮಾಡಲಾಗುತ್ತಿದೆ ಎಂದು ವರದಿಗಳು ಕೇಳಿಬರುತ್ತಿವೆ. ಈ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕಾಡಳಿತ ಅತ್ಯಂತ ನಿಗಾ ವಹಿಸಿ ಕಳಪೆ ಬೀಜ ಗೊಬ್ಬರ ಮಾರಾಟವಾಗದಂತೆ ಮುಂಜಾಗ್ರತೆ ವಹಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಹಾಳ್ ಹೇಳಿದರು. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತರು ಹೋರಾಟ ಮಾಡಿದ ಫಲವಾಗಿ ಸರ್ಕಾರವು ಜೋಳ ಖರೀದಿಗೆ ಮುಂದಾಗಿತ್ತು. ಆದರೆ ಇದುವರೆಗೂ ರೈತರ ಖಾತೆಗೆ ಹಣ ಜಮವಾಗಿಲ್ಲ. ತ್ವರಿತಗತಿಯಲ್ಲಿ ರೈತರು ಬೀದಿಗಿಳಿಯುವ ಮುನ್ನವೇ ರೈತರ ಖಾತೆಗೆ ಜೋಳ ಖರೀದಿ ಹಣ ಜಮಾ ಮಾಡಬೇಕು ಹಾಗೂ ಕಳಪೆ ಬೀಜ, ಕಳಪೆ ಗೊಬ್ಬರ ಮಾರಾಟಕ್ಕೆ ಕಡಿವಾಣ ಹಾಕಬೇಕೆಂದು ಆಗ್ರಹಿಸಿದರು. ಇದೇ ವೇಳೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ವಿದ್ಯಾರ್ಥಿ ಘಟಕದ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದನ್ನು ಮಾಹಿತಿ ನೀಡಿ, ತಾಲೂಕು ಗೌರವಾಧ್ಯಕ್ಷರನ್ನಾಗಿ ಹುಚ್ಚಪ್ಪ ಹರಟೆನೂರು, ಅಧ್ಯಕ್ಷರನ್ನಾಗಿ ವೀರೇಶ್ ದಿದ್ಗಿ, ಉಪಾಧ್ಯಕ್ಷರನ್ನಾಗಿ ಸಿದ್ದನಗೌಡ ಗೋನ್ವಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ಮಹಾಲಿಂಗರಾಯ ಆರಿಗನ್ಮಾರ್ ಕ್ಯಾಂಪ್, ಸಹ ಕಾರ್ಯದರ್ಶಿಯನ್ನಾಗಿ ಪಂಪಪತಿ ಗಿಣಿವಾರ್, ಬಸವರಾಜ್ ಅಮರಾಪುರ್, ಸದಸ್ಯರನ್ನಾಗಿ ಮೋನೀಶ್ ಮಲ್ಲಯ್ಯ ಅವರನ್ನು ನೇಮಕ ಮಾಡಲಾಗಿದೆ ಎಂದು ತಿಳಿಸಿದರು.
ರೈತರಿಗೆ ಅನೇಕ ಸಂಕಷ್ಟಗಳನ್ನು ತಂದೊಡ್ಡಿದರು. ಆ ಸಂಕಷ್ಟಗಳನ್ನು ಮೆಟ್ಟಿ ಇವತ್ತೇನು ರೈತರು ಖರೀದಿ ಕೇಂದ್ರಕ್ಕೆ ಜೋಳ ಹಾಕಿದ್ದಾರೆ. ಆದರೆ ಇದುವರೆಗೂ ಕೂಡ ಸರ್ಕಾರ ಖರೀದಿ ಕೇಂದ್ರಕ್ಕೆ ಜೋಳ ಹಾಕಿದಂಥ ರೈತರಿಗೆ ನಯ ಪೈಸೆ ಕೂಡ ಇನ್ನೂ ಜಮಾ ಮಾಡಿಲ್ಲ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತ ಹೇಳಿದ್ರೆ, ರೈತರು ಮತ್ತೆ ಬೀದಿಗಿಳಿಯೋದಕ್ಕೆ ಮುಂಚೆ ತಾವು ರೈತರ ಖಾತೆಗೆ ಹಣ ಜಮಾ ಮಾಡಬೇಕು ಅಂತೇಳಿ. ಏನಂತಂದರೆ, ಈಗಾಗಲೇ ತಾಲೂಕಿನಲ್ಲಿ ಮುಂಗಾರು ಮಳೆ ಚೆನ್ನಾಗಿ ಆಗಿದೆ, ಕಾಲುವೆಗೆ ನೀರು ಬಂದಿದ್ದಾವೆ, ರೈತರ ಕೃಷಿ ಚಟುವಟಿಕೆ ಪ್ರಾರಂಭ ಆಗಿದ್ದಾವೆ. ಹಾಗಾಗಿ ಈ ಜೋಳದ ಹಣವನ್ನು ಕಾಯ್ಕೊಂತ ಕೂತ್ಕೊಂಡಿದ್ದಾರೆ ರೈತರು. ಮತ್ತೆ ಏನಾದರೂ ಸರ್ಕಾರ ತಡ ಮಾಡಿದರೆ ರೈತ ಮತ್ತೆ ಸಾಲದ ಸುಳಿಗೆ ಸಿಲುಕಬೇಕಾಗುತ್ತೆ. ಹಾಗಾಗಿ ರೈತನನ್ನು ಮತ್ತೆ ಸಾಲದ ಸುಳಿಗೆ ಸಿಲುಕಿಸುವಂಥ ಪರಿಸ್ಥಿತಿ ಮಾಡದೆ, ಮತ್ತೆ ರೈತರು ಬೀದಿಗಿಳಿದು ಹೋರಾಟ ಮಾಡುವಂಥ ಸ್ಥಿತಿ ತಂದುಕೊಳ್ಳದೆ ಎಚ್ಚೆತ್ತುಕೊಂಡು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಆ ರೈತರ ಖಾತೆಗೆ ಹಣ ಜಮಾ ಮಾಡಬೇಕು ಅಂತೇಳಿ ಇದು ಒಂದು ನಮ್ಮದು ಬೇಡಿಕೆ.
ನಗರದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ನಗರದ ರಾಮಕಿಶೋರ್ ಕಾಲೋನಿಯ ಕಾಲುವೆ ಅಕ್ಕಪಕ್ಕದಲ್ಲಿ ಇರುವ ಸುಮಾರು 243 ಬಡ ಕೂಲಿಕಾರರು ಸಣ್ಣ ಪುಟ್ಟ ಶೆಡ್ಗಳನ್ನು ಹಾಕಿಕೊಂಡು ಕಳೆದ 30 ವರ್ಷಗಳಿಂದ ನೆಲೆಸಿದ್ದಾರೆ. ನಮಗೆ ವಸತಿ ನಿವೇಶನ ಕೊಡಿ ಎಂದು ನೂರಾರು ಮಹಿಳೆಯರ ಜೊತೆಗೆ ದಲಿತ ಸಮರ ಸೇನೆ ರಾಜ್ಯ ವಿಭಾಗೀಯ ಸಂಚಾಲಕರಾದ ನೀಲಕಂಠ ಅವರ ನೇತೃತ್ವದಲ್ಲಿ ಪ್ರತಿಭಟಿಸಿ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಅವರಿಗೆ ಮನವಿ ಮಾಡಿದರು. ಪ್ರತಿ ಬಾರಿ ಚುನಾವಣೆ ಬಂದಾಗ ವಿವಿಧ ಪಕ್ಷದ ಮುಖಂಡರು ಈ ನಿವಾಸಿಗಳಿಗೆ ಜಾಗ ಹಾಗೂ ಮನೆಗಳನ್ನು ನಿರ್ಮಿಸಿಕೊಡುವ ಭರವಸೆ ನೀಡುತ್ತಾ ಬಂದಿದ್ದು, ಇದುವರೆಗೂ ಯಾವುದೇ ರೀತಿಯಲ್ಲಿ ಜಾಗ ಹಾಗೂ ಮನೆಗಳನ್ನು ನಿರ್ಮಿಸದೇ ಇರುವುದು ಈ ಜನರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಈ ಹಿನ್ನೆಲೆ ದಲಿತ ಸಮರ ಸೇನೆ ರಾಜ್ಯ ವಿಭಾಗೀಯ ಸಂಚಾಲಕರಾದ ನೀಲಕಂಠ ನೇತೃತ್ವದಲ್ಲಿ ಪ್ರತಿಭಟಿಸಲಾಯಿತು. ಪ್ರತಿಭಟನಾ ನಿರತ ಎಲ್ಲರನ್ನೂ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಅವರು ತಮ್ಮ ಚೇಂಬರಿಗೆ ಕರೆಯಿಸಿಕೊಂಡು ಅವರ ಸಮಸ್ಯೆಗಳನ್ನು ಆಲಿಸಿ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ಕೊಟ್ಟ ಮೇಲೆ ಹೋರಾಟಗಾರರು ತಮ್ಮ ಹೋರಾಟವನ್ನು ಕೈಬಿಟ್ಟರು. ಈ ವೇಳೆ ತಾಲೂಕಾಧ್ಯಕ್ಷೆ ಲಾಭಮ್ಮ, ಉಪಾಧ್ಯಕ್ಷೆ ಈರಮ್ಮ, ಹೇಮಾವತಿ, ರತ್ನಮ್ಮ, ಲಕ್ಷ್ಮಿ, ಅಂಜಲಿ, ಶಂಕರ್, ತಿಮ್ಮಯ್ಯ ಸೇರಿದಂತೆ ನೂರಾರು ಮಹಿಳೆಯರು ಇದ್ದರು.
ಸರ್ಕಾರದ ಆದೇಶಗಳು ಕೂಡ ಇದ್ದಾವೆ, ಸ್ಲಂ ಬೋರ್ಡ್ ಆದೇಶಗಳಿದ್ದಾವೆ, ಮಾನ್ಯ ಜಿಲ್ಲಾಧಿಕಾರಿ ಆದೇಶ ಕೊಟ್ಟಿದ್ದಾರೆ, ಸಚಿವರು ಆದೇಶ ಕೊಟ್ಟಿದ್ದಾರೆ. ಅತಿ ಶೀಘ್ರವಾಗಿ ಅವರಿಗೆ ನಿವೇಶನ ಕೊಟ್ಟು ಅವರಿಗೆ ಭೂಮಿ ವಸತಿನ ವ್ಯವಸ್ಥೆ ಮಾಡಿ, ಜೊತೆಗೆ ಅವರಿಗೆ DPR ಮಾಡಿ ಮನೆ ಕೂಡ ನಿರ್ಮಾಣ ಮಾಡಿಕೊಡಿ ಅಂತ ಸಚಿವರೇ ಖುದ್ದಾಗಿ ಹೇಳಿ ಅವರು ಲೆಟ್ರ್ ಕೊಟ್ಟರು ಕೂಡ. ನಾವು ಸ್ಥಳೀಯ ಅಧಿಕಾರಿಗಳು ಗಮನಕ್ಕೆ ತಗೊಳ್ಳಾರ್ದೇ ಜನಗಳಿರೋಂಥ ಸ್ಥಳದಲ್ಲಿನೇ ಅದೇ ಹಾವು ಚೇಳುಗಳ ಮಧ್ಯೆ ಬದುಕುವಂಥ ಈ ಜನಗಳ ಮಧ್ಯೆನೇ ಅವ್ರು ಆರಾಮಾಗಿ ದಿನ ಪ್ರತಿದಿನ ನೋಡ್ಕೊಂಡು ಹೋಗ್ತಾರೆ. ಬಟ್ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಮನೆ ಕೊಡ್ತಾರೆ, ಹೋಗ್ತಾರೆ, ಇವೇನು ಮಾಡ್ತಾರೆ ಅನ್ನೋ ಲೆಕ್ಕದಲ್ಲಿ ಅವರು ಸುಮ್ಮನೆ ಕೂತ್ಕೊಳ್ಳೋದು ಎಲ್ಲೋ ಒಂದು ರೀತಿಯಲ್ಲಿ ಭಾಳ ನೋವಿನ ಸಂಗತಿ ಆಗ್ತದೆ. ದಯವಿಟ್ಟು ಅಧಿಕಾರಿಗಳ ಗಮನಕ್ಕೆ ನಾವು ತಗೊಂಡು ಬರ್ತಾ ಇದೀವಿ. ಏನಂದ್ರೆ ಅವ್ರಿಗೆ ಸಿಗಬೇಕಾದಂಥ ಸರ್ಕಾರ ಸೌಲಭ್ಯಗಳು ತಲುಪಿಸೋದಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಲುಪಿಸದೇ ಹೋದ ಪಕ್ಷದಲ್ಲಿ ಇಷ್ಟು ದಿನಗಳ ಕಾಲ ಏನಾಗಿತ್ತು ಬೇಡ, ಈಗ ಈ ಕ್ಷಣದಿಂದನೇ ಹೇಳ್ತಾ ಇದೀವಿ. ಒಂದು ವೇಳೆ ಇವ್ರು ಏನಾದ್ರೆ 8 ದಿನದೊಳಗಡೆ ನಮ್ಮ ಕೆಲಸ ಕಾರ್ಯಗಳು ಮುಗಿಸ್ಕೊಟ್ಟಿಲ್ಲ ಅಂದ ಪಕ್ಷದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಮತ್ತು ತಹಸೀಲ್ ಆಫೀಸ್ಗೆ ಮುತ್ತಿಗೆ ಹಾಕಿ ಬೀಗ ಜಡಿತೀವಿ ಅಂತ ಈ ಮೂಲಕ, ಈ ಮಾಧ್ಯಮದ ಮೂಲಕ ಅವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ಜೊತೆಗೆ ಶಾಸಕರು ಕೂಡ ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ಆ ಸ್ಲಮ್ ಅಧಿಕಾರಿಗಳಂತೂ ಮುನ್ನೆಚ್ಚರಿಕೆ ಹೋಗಿ ತಗೊಂಡಿದ್ದಾರೆ. DPR ಮಾಡಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಆದೇಶಗಳು ಕೊಟ್ಬಿಟ್ಟಿದ್ದಾರೆ. ದಯವಿಟ್ಟು ಇದನ್ನ ಮಾನ್ಯ ತಹಸೀಲ್ದಾರರು, ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿಯೇ ಸ್ಲಮ್ ಕಾಯ್ದೆ ಕಲಂ 11ರ ಅಡಿಯಲ್ಲಿ 11 ಅಂತ ಗುರುತಿಸಿ ಅವರಿಗೆ ಮೂಲಭೂತಗಳು ಕೊಟ್ಟು ಅವರಿಗೆ ನಿವೇಶನ ಮಂಜೂರು ಮಾಡಿ ಅವರಿಗೆ ವಸತಿ ಮಾಡಿಕೊಡ್ಬೇಕು ಅನ್ನೋದೇ ನಮ್ಮ ಬೇಡಿಕೆ ಆಗಿದೆ. ಈ ಜನಗಳದ ನೋವುಗಳನ್ನು ಅವ್ರ ಅರಿತು ಆ ನೋವುಗಳಿಗೆ ಸ್ಪಂದಿಸಿ ಅವರೆಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕಂತ ಸರ್ಕಾರಕ್ಕೂ ಮತ್ತು ಶಾಸಕರಿಗೂ ಮತ್ತು ಅಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ತೀವಿ.
ನೂತನ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಆಯ್ಕೆಯಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಾಬುಗೌಡ ಬಾದರ್ಲಿಯವರ ಪದಗ್ರಹಣದ ನಿಮಿತ್ತ ಸಚಿವರ ದಂಡು ಆಗಮಿಸುವ ನಿರೀಕ್ಷೆ ಇದ್ದು, ಜುಲೈ 13ರಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಮುಹೂರ್ತ ನಿಗದಿ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ.
ಈ ಪದಗ್ರಹಣ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್, ಪೌರಾಡಳಿತ ಸಚಿವ ರೆಹಮಾನ್ ಖಾನ್, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಸೇರಿದಂತೆ ಹಾಲಿ ಮತ್ತು ಮಾಜಿ ಸಂಸದರು, ಶಾಸಕರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಬಲ್ಲ ಮೂಲಗಳಿಂದ ತಿಳಿದುಬಂದಿದೆ.
ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ 4 ಕಾರ್ಮಿಕ ಸಂಹಿತೆಗಳನ್ನು ರದ್ದುಪಡಿಸಬೇಕು ಸೇರಿದಂತೆ ವಿವಿಧ ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಜಂಟಿ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದಿಂದ ಜುಲೈ 9ರಂದು ಅಂದರೆ ನಾಳೆ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಪ್ರಯುಕ್ತ ನಗರದಲ್ಲಿ ಕಾರ್ಮಿಕ ಸಂಘಟನೆಗಳಿಂದ ಬೃಹತ್ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದ್ದು, ಮಂಗಳವಾರ ಬೈಕ್ ರ್ಯಾಲಿ ಮೂಲಕ ಪ್ರಚಾರಾಂದೋಲನ ನಡೆಯಿತು.
ನವ ಗುಲಾಮಗಿರಿಗೆ ತಳ್ಳಲಿರುವ ಕೇಂದ್ರ ಸರ್ಕಾರದ 4 ಕಾರ್ಮಿಕ ಸಂಹಿತೆಗಳನ್ನು ಕೂಡಲೇ ರದ್ದುಗೊಳಿಸಬೇಕು. ಕಾರ್ಮಿಕ ಕಾನೂನುಗಳಲ್ಲಿ ಕೆಲಸದ ಅವಧಿ ಹೆಚ್ಚಳ ಸೇರಿದಂತೆ ಕಾರ್ಮಿಕ ವಿರೋಧಿ ತಿದ್ದುಪಡಿಗಳನ್ನು ಮಾಡುತ್ತಿರುವುದನ್ನು ರಾಜ್ಯ ಸರ್ಕಾರ ಕೈಬಿಡಬೇಕು. ಜೀವನ ಯೋಗ್ಯ ಕನಿಷ್ಠ ವೇತನ ರೂಪಾಯಿ 36,000 ನಿಗದಿಗಾಗಿ ಗುತ್ತಿಗೆ ಮುಂತಾದ ಕಾಯಮೇತರ ಕಾರ್ಮಿಕರ ಕಾಯಂಗೆ ಶಾಸನ ರೂಪಿಸಬೇಕು. ಅಸಂಘಟಿತ ಕಾರ್ಮಿಕರಿಗೆ ಭವಿಷ್ಯ ನಿಧಿ ಪಿಂಚಣಿ ಸೇರಿದಂತೆ ಕಲ್ಯಾಣ ಸೌಲಭ್ಯಗಳ ಜಾರಿಗೊಳಿಸಬೇಕು. ರೈತರ ಬೆಳೆಗೆ ಬೆಂಬಲ ಬೆಲೆ ಖಾತ್ರಿಗಾಗಿ ಬಲವಂತದ ಭೂಸ್ವಾಧೀನ ನಿಲ್ಲಿಸುವುದು ಸೇರಿದಂತೆ ಹಲವು ಹಕ್ಕೊತ್ತಾಯಗಳನ್ನು ಪ್ರಚಾರ ಆಂದೋಲನ ವೇಳೆಯಲ್ಲಿ ಪ್ರಸ್ತಾಪಿಸಿ ಸರ್ಕಾರಗಳನ್ನು ಆಗ್ರಹಿಸಲಾಯಿತು. CPI, CPIM, CPIML liberation, AITUC, AICCTಯ, ಸಿಐಟಿಯುನ ಸೇರಿದಂತೆ ಇನ್ನಿತರೆ ಕಾರ್ಮಿಕ ಸಂಘಟನೆಗಳು ನಗರದಲ್ಲಿ ಬೈಕ್ ರ್ಯಾಲಿ ನಡೆಸಿ ಪ್ರಚಾರಾಂದೋಲನ ನಡೆಸಿದರು. ಈ ಸಂದರ್ಭದಲ್ಲಿ ಬಾಸುಮಿಯಾ AITUC, Nagaraj Pujar AICCTU, Yankappa Kengal CITU, Basavantaray KPRS, Gopalakrishna ಸಮುದಾಯ ಇತರರು ಇದ್ದರು.
ಜುಲೈ 8 ಫ್ರೆಂಚ್ ಮಿಲಿಟರಿ ಶಸ್ತ್ರ ಚಿಕಿತ್ಸಕ ಡೊಮಿನಿಕ್ ಜಿನ್ ಲ್ಯಾರಿ ಅವರ ಜನ್ಮ ವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ. ಅವರನ್ನು ಸಾಮಾನ್ಯವಾಗಿ ಆಧುನಿಕ ಆಂಬ್ಯುಲೆನ್ಸ್ ಸೇವೆಗಳ ಪಿತಾಮಹ ಎಂದು ಕರೆಯಲಾಗುತ್ತದೆ. ಈ ದಿನವನ್ನು ಅಂತಾರಾಷ್ಟ್ರೀಯ ಅರೆ ವೈದ್ಯಕೀಯ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದು ಸನ್ರೈಸ್ ಶಿಕ್ಷಣ ಸಂಸ್ಥೆಯ ಉಪನ್ಯಾಸಕ ಹಾಸು ಪಾಷಾ ಹೇಳಿದರು.
ನಗರದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸನ್ರೈಸ್ ಶಿಕ್ಷಣ ಸಂಸ್ಥೆ ವತಿಯಿಂದ ಮಾನಸಿಕ ಆರೋಗ್ಯ ಸುರಕ್ಷತೆ ರಕ್ತ ಪರೀಕ್ಷೆಯನ್ನು ಉಚಿತವಾಗಿ ನಡೆಸಿ, ಜೊತೆಗೆ ಕೈ ತೊಳೆಯುವ ವಿಧಾನ, ಹೃದಯಾಘಾತಕ್ಕೆ ಪ್ರಥಮ ಚಿಕಿತ್ಸೆ, ಸಿಪಿಆರ್ ಮೂಲಕ ಬಾಲಕಿಯರಿಗೆ ತಿಳಿಸಿಕೊಟ್ಟು ಮಾತನಾಡಿದ ಅವರು, ವಿಶ್ವದಾದ್ಯಂತ ಅರೆವೈದ್ಯರು ಮತ್ತು ಪ್ರಥಮ ಚಿಕಿತ್ಸೆ ನೀಡುವವರ ನಿರ್ಣಾಯಕ ಕಾರ್ಯವನ್ನು ಗುರುತಿಸಲು ಮತ್ತು ಗೌರವಿಸಲು ಆಚರಿಸಲಾಗುತ್ತದೆ. ಅವರ ಸಮರ್ಪಣೆಯನ್ನು ಗುರುತಿಸಲು, ಆರೋಗ್ಯ ರಕ್ಷಣೆ ತುರ್ತು ಪ್ರಕ್ರಿಯೆಗೆ ಅವರ ಕೊಡುಗೆಗಳನ್ನು ಎತ್ತಿ ತೋರಿಸಲು, ವೃತ್ತಿಯೊಳಗೆ ಏಕತೆ, ಸಹಯೋಗ ಉತ್ತೇಜಿಸಲು ಒಂದು ದಿನವಾಗಿದೆ. ಅರೆ ವೈದ್ಯರು ತುರ್ತು ಪರಿಸ್ಥಿತಿಗಳಿಗೆ ಪ್ರತಿಕ್ರಿಯಿಸಿ ಸಾಮಾನ್ಯವಾಗಿ ಆಂಬ್ಯುಲೆನ್ಸ್ ಮೂಲಕ ರೋಗಿಗಳಿಗೆ ಸ್ಥಳದಲ್ಲಿ ಮತ್ತು ಹತ್ತಿರದ ಆಸ್ಪತ್ರೆ ಅಥವಾ ವೈದ್ಯಕೀಯ ಸೌಲಭ್ಯಕ್ಕೆ ಹೋಗುವ ದಾರಿಯಲ್ಲಿ ವೈದ್ಯಕೀಯ ಆರೈಕೆಯನ್ನು ಒದಗಿಸುತ್ತಾರೆ. ಭಾರತದಲ್ಲಿ ನೀವು ತುರ್ತು ವೈದ್ಯಕೀಯ ತಂತ್ರಜ್ಞ, ತುರ್ತು ಆರೈಕೆ ಸಹಾಯಕ ಅಥವಾ ಜೀವರಕ್ಷಕ ಎಂಬ ಪದಗಳನ್ನು ಸಹ ಬಳಸಬಹುದು. ಪ್ಯಾರಾಮೆಡಿಕಲ್ ಕೋರ್ಸ್ ವೃತ್ತಿಪರರು ವೈದ್ಯರಿಗೆ ಸಹಾಯ ಮಾಡುವ ಮೂಲಕ ದಕ್ಷ ವೈದ್ಯಕೀಯ ಸೇವೆಗಳನ್ನು ಖಚಿತಪಡಿಸಿಕೊಳ್ಳುವ ಮೂಲಕ ಆರೋಗ್ಯ ವ್ಯವಸ್ಥೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುವರು. ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಡಿಪ್ಲೊಮಾ, ಪದವಿ ಪೂರ್ವ ಮತ್ತು ಸ್ನಾತಕೋತ್ತರ ಹಂತಗಳಲ್ಲಿ ಲಭ್ಯವಿದ್ದು, ಆಸ್ಪತ್ರೆಗಳು, ರೋಗ ನಿರ್ಣಯ ಪ್ರಯೋಗಾಲಯಗಳು ಮತ್ತು ತುರ್ತು ವೈದ್ಯಕೀಯ ಸೇವೆಗಳಲ್ಲಿ ವೃತ್ತಿ ಅವಕಾಶ ನೀಡುತ್ತೇವೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾದ ಅಡಿವಮ್ಮ, ಸನ್ರೈಸ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಇರ್ಸಾದ್ ಕೆ, ಪ್ಯಾರಾಮೆಡಿಕಲ್ ಕಾಲೇಜು ಪ್ರಾಚಾರ್ಯ ಚಕ್ರವರ್ತಿ ಡಿ, ಪ್ಯಾರಾಮೆಡಿಕಲ್ ಕಾಲೇಜು ಉಪನ್ಯಾಸಕರಾದ ಚೈತ್ರ, ರಾಜೇಶ್, ವೀರೇಶ್, ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಹಾಗೂ ಸನ್ರೈಸ್ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಜಿಲ್ಲೆಯ ಪ್ರಜಾಪ್ರಸಿದ್ಧ ಪತ್ರಿಕೆ ವರದಿಗಾರ ಆರ್. ರಾಮು ಅವರು ಅನಾರೋಗ್ಯದಿಂದ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಜುಲೈ 5 ಶನಿವಾರದಂದು ನಿಧನರಾಗಿದ್ದು, ಅವರಿಗೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಶ್ರದ್ಧಾಂಜಲಿ ಸಭೆ ಸಲ್ಲಿಸಿ ಸಂತಾಪ ಸೂಚಿಸಲಾಯಿತು.
ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ 1 ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ನಂತರ ಜಿಲ್ಲಾ ಉಪಾಧ್ಯಕ್ಷ ವೀರಭದ್ರಪ್ಪ ಮಾತನಾಡಿ, ಆರ್. ರಾಮು ಅವರು ಮೊದಲಿಗೆ ಕಲಾವಿದರು, ನಂತರ ಜಿಲ್ಲೆಯ ಟಿವಿ ಮಾಧ್ಯಮದಲ್ಲಿ ಅನೇಕ ವರ್ಷಗಳಿಂದ ಕೆಲಸ ಮಾಡಿ ತದನಂತರ ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸಿ ಸೈ ಎನಿಸಿಕೊಂಡವರು. ಇತ್ತೀಚೆಗೆ ಅವರು ಅನಾರೋಗ್ಯಕ್ಕೆ ತುತ್ತಾಗಿ ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ನೀಡಲಿ ಎಂದರು. ಹಿರಿಯ ಪತ್ರಕರ್ತ ಪ್ರಹ್ಲಾದ್ ಗುಡಿ ಮಾತನಾಡಿ, ಪತ್ರಿಕಾ ವೃತ್ತಿ ಜೊತೆಗೆ ಬೇರೆ ಕೆಲಸಗಳನ್ನು ಮಾಡುತ್ತಾ ವರದಿಗಾರಿಕೆ ಮಾಡಿದರೆ ಉತ್ತಮ. ಇಲ್ಲಿ ಭದ್ರತೆ ಇಲ್ಲ, ಇದೊಂದು ಸೇವೆ ಅಷ್ಟೇ. ಆರ್. ರಾಮು ಅವರ ಕಷ್ಟದ ಜೀವನ ನೋಡಿ ನಾವೆಲ್ಲರೂ ಪಾಠ ಕಲಿಯಬೇಕಾಗಿದೆ ಎಂದರು. ಸಂಘದ ಅಧ್ಯಕ್ಷ DH Kambali ಮಾತನಾಡಿ, ಆರ್. ರಾಮು ಅವರು ದಶಕಗಳ ಕಾಲ ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸಿ ಸೇವೆ ಸಲ್ಲಿಸಿದ್ದಾರೆ. ಅವರು ಸಕಲ ಕಲಾವಲ್ಲಭರಾಗಿ ಹೊರಹೊಮ್ಮಿದವರು. ನಾಟಕಕಾರರಾಗಿ, ಸಿನಿಮಾ ನಟರಾಗಿ, ನಂತರ ಮಾಧ್ಯಮ ಲೋಕಕ್ಕೆ ಬಂದು ಬದುಕು ಸವಿಸಿದವರು. ದೀರ್ಘಕಾಲ ಪತ್ರಿಕಾ ರಂಗದಲ್ಲಿ ವರದಿಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ಆರ್ಥಿಕವಾಗಿ ದುರ್ಬಲರಾಗಿದ್ದರು. ಅವರು ಅನಾರೋಗ್ಯದಿಂದ ಇದ್ದಾಗ ಆಸ್ಪತ್ರೆ ಬಿಲ್ ಕಟ್ಟಲಿಕ್ಕೆ ದುಡ್ಡು ಇಲ್ಲದೆ ಪರದಾಡಿದ್ದಾರೆ. ಕೊನೆಗೂ ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾಗ ಅವರ ಬಾಡಿ ತರಲಿಕ್ಕೆ 1 ಲಕ್ಷ ಬಿಲ್ ಕಟ್ಟಿ ತರಬೇಕಾಯಿತು. ಡಾಕ್ಟರ್ ಶಿವರಾಜ್ ಪಾಟೀಲ್ ಮತ್ತು ರವಿ ಬೋಸರಾಜ್ ಸಹಾಯದಿಂದ ಸಾಧ್ಯವಾಯಿತು. ಹೀಗಾಗಿ ಸಂಘದಿಂದ ಮತ್ತು ವೈಯಕ್ತಿಕವಾಗಿ ಅವರ ಕುಟುಂಬಕ್ಕೆ ಸಹಾಯ ಮಾಡಬಹುದು ಎಂದರು. ಈ ವೇಳೆ ಶ್ಯಾಮ್ ಸುಂದರ್, ಚಂದ್ರಶೇಖರ್ ಬೆನ್ನೂರ್, ಶಿವಪುತ್ರಪ್ಪ ಧನಶೆಟ್ಟಿ, ಅಮರೇಶ್ ಅಲವನೂರ್, ದುರ್ಗೇಶ್, ಮುಸ್ತಫಾ, ಯಮನಪ್ಪ ಪವಾರ್, ಬೀರಪ್ಪ, ರಾಘವೇಂದ್ರ, ವೀರೇಶ್ ಗಡ್ಡಿಮಾಳ್, ಶಿವರಾಜ್ ಗೊರೆಬಾಳ್, ಲಕ್ಷ್ಮಣ್ ಕುರ್ಕುಂದ, ದುಗ್ಗಪ್ಪ ಮಲ್ಲಾಪುರ್, ಕಾಸಿಂ ಕಲೆಗಾರ ಸೇರಿದಂತೆ ಅನೇಕ ಪತ್ರಕರ್ತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕಳಪೆ ಬೀಜ ಗೊಬ್ಬರ ಮಾರಾಟ ಕಠಿಣ ಕ್ರಮಕ್ಕೆ ರೈತ ಸಂಘ ಒತ್ತಾಯ. ಕಾಯಂ ವಸತಿ ನಿವೇಶನಕ್ಕಾಗಿ ದಲಿತ ಸಮರ ಸೇನೆ ನೇತೃತ್ವದಲ್ಲಿ ಕೂಲಿಕಾರರ ಪ್ರತಿಭಟನೆ. ಜುಲೈ 13ರಂದು ಬಾಬುಗೌಡ ಬಾದರ್ಲಿ ಪದಗ್ರಹಣ, ಸಚಿವರ ದಂಡು ಆಗಮಿಸುವ ನಿರೀಕ್ಷೆ. ಕಾರ್ಮಿಕ ಮುಷ್ಕರ ಯಶಸ್ವಿಗೊಳಿಸಲು ಬೈಕ್ ರ್ಯಾಲಿ ಮೂಲಕ ಪ್ರಚಾರ ಆಂದೋಲನ. ಸನ್ರೈಸ್ ಶಿಕ್ಷಣ ಸಂಸ್ಥೆಯಿಂದ ಅಂತಾರಾಷ್ಟ್ರೀಯ ಅರೆ ವೈದ್ಯಕೀಯರ ದಿನಾಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.